ಎಲ್ಲರಿಗೂ ನಮಸ್ಕಾರ. ಬಸವ ಅಕ್ಯು ಅಕಾಡೆಮಿಯ ಹೀಲರ್ ಕುಸುಮ ಮೈಸೂರಿನಿಂದ. ದಿನಾಂಕ ಏಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ಮೈಸೂರಿನಲ್ಲಿ ಬಸವ ಅಕ್ಯು ಅಕಾಡೆಮಿ ಮತ್ತು ನಮ್ಮ ನೇಗಿಲ ಯೋಗಿ ಸಮಾಜ ಟ್ರಸ್ಟ್ ವತಿಯಿಂದ ನಾವು ಒಂದು ಉಚಿತವಾದ ಆರೋಗ್ಯ ಶಿಬಿರವನ್ನ ಕೈಗೊಳ್ತಾ ಇದ್ದೇವೆ. ಇಲ್ಲಿ ಬಣ್ಣ ಚಿಕಿತ್ಸೆ, ಆರಿಕ್ಯುಲರ್ ಥೆರಪಿ, seedtherapy ಮತ್ತು Accupressure ಥೆರಪಿಗಳಿಂದ ಸರಳವಾದ ವಿಧಾನದಿಂದ ನಾವು ಆ, ಆ ದಿನ ಆರೋಗ್ಯಕ್ಕಾಗಿ ಎಲ್ಲ ಜನತೆಗೆ ಉಚಿತವಾಗಿ ಶಿ- ಉಚಿತವಾಗಿ ನಾವು ಚಿಕಿತ್ಸೆ ನೀಡ್ತಾ ಇದ್ದೇವೆ. ಬಸವರಾಜ್ ಸರ್ ಸಹ ಆ ದಿನ ಆಗಮಿಸುವುದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಮೈಸೂರಿನ ಜನತೆ ಇದರ ಸದುಪಯೋಗ ಪಡಿಸಿಕೊಳ್ಳಬೇಕಾಗಿ ಕೋರುತ್ತೇವೆ. ಮನೆ ಮನೆಯಲ್ಲೂ ವೈದ್ಯರನ್ನು ಕಾಣುವ ಡಾಕ್ಟರ್ ಬಸವರಾಜ್ರವರ ಉದ್ದೇಶವನ್ನು ಈಡೇರಿಸುವ ಸಲುವಾಗಿ ನಾವೆಲ್ಲರೂ ಸೇರಿ ಅವರಿಗೆ ಹೆಗಲನ್ನು ಕೊಟ್ಟಿದ್ದೇವೆ. ಈ ಒಂದು ಶುಭ ಕಲ್ಯಾಣ ಕಾರ್ಯಕ್ಕ ಕಾರ್ಯಕ್ಕೆ ತಾವೆಲ್ಲರೂ ಮೈಸೂರಿನ ಹೀಲರ್ಸ್ಗಳು ಮತ್ತು ಮೈಸೂರಿನ ಮಹಾ ಜನತೆಗಳು ಆಗಮಿಸಿ ನಮ್ಮ ಕಾರ್ಯಕ್ರಮಕ್ಕೆ ಯಶಸ್ವಿಯನ್ನು ಗೊಳಿಸಬೇಕಾಗಿ ಮತ್ತು ಈ ಚಿಕಿತ್ಸೆಯನ್ನು ಫಲ ಫಲಕಾರಿಯಾಗಲು ತಮ್ಮ ಸಹಕಾರವನ್ನು ಸಹ ನಾನು ಈ ಮೂಲಕ ಕೋರುತ್ತೇನೆ. ಧನ್ಯವಾದಗಳು.